ಸ್ನೇಹಿತರೆ ನಮಸ್ಕಾರ, ನಾನು ಅಣ್ಣಪ್ಪ MG Kagodu. ಏನದು ದೀವರ ಮಕ್ಕಳ ಅಬ್ಬಿ ಹಾಗೂ ತೊಟ್ಟಿಲು ಅಬ್ಬಿ? ಅಬ್ಬಿ ಅಂತಂದರೆ ಜಲಪಾತ ಅಂತ ಅರ್ಥ. ಜಲಪಾತಕ್ಕೂ ದೀವರಿಗೂ ಇರುವ ಸಂಬಂಧ ಏನು? ಯಾಕೆ ಆ ಜಲಪಾತಕ್ಕೆ ದೀವರ ಮಕ್ಕಳ ಅಬ್ಬಿ, ತೊಟ್ಟಿಲು ಅಬ್ಬಿ ಅನ್ನುವಂಥ ಹೆಸರು ಬಂತು? ಸ್ನೇಹಿತರೆ, ಪ್ರಪಂಚದ ಇತಿಹಾಸದಲ್ಲಿ ದಾಖಲಾದ ಘಟನೆಗಳಿಗಿಂತ ದಾಖಲಾಗದೆ ಉಳಿದ ಘಟನೆಗಳೇ ಜಾಸ್ತಿ. ಹೆಣ್ಣು, ಹೊನ್ನು, ಮಣ್ಣಿಗಾಗಿ ನಡೆದಂಥ ಯುದ್ಧ, ಸಂಚು, ಹತ್ಯಾಕಾಂಡಗಳು ಇತಿಹಾಸದಲ್ಲಿ ದಾಖಲಾಗದೇ ಇದ್ದರೂ ಕೂಡ ಜನಮನದಲ್ಲಿ ಜನಪದ ಕಥನದ ರೂಪದಲ್ಲಿ, ಐತಿಹ್ಯ ಸ್ಥಳಮಹಿಮೆಯ ರೂಪದಲ್ಲಿ ಇವತ್ತಿಗೂ ಕೂಡ ಉಳ್ಕೊಂಡು ಬಂದಿದ್ದಾವೆ. ಆ ಘಟನೆಗಳು ನಡೆದಿದ್ವಾ ಅಥವಾ ಇಲ್ವಾ ಎನ್ನುವುದರ ಬಗ್ಗೆ ಯಾವ ದಾಖಲೆಗಳೂ ಇಲ್ಲ. ಹಾಗಂತ ಹೇಳಿ ಆ ಘಟನೆ ನಡೆದೇ ಇಲ್ಲ ಅಂತೇಳಿಯೂ ಕೂಡ ನಾವು ಅದನ್ನು ತಿರಸ್ಕಾರ ಮಾಡೋ ಹಾಗಿಲ್ಲ. ಅಂಥ ಒಂದು ಜನಾಂಗೀಯ ಹತ್ಯಾಕಾಂಡದ ರೋಚಕ ಕಥನವೇ ದೀವರ ಮಕ್ಕಳ ಅಬ್ಬಿ ಹಾಗೂ ತೊಟ್ಟಿಲ ಮಕ್ಕಳ ಅಬ್ಬಿಯ ಕತೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹಾಡ್ಲಹಳ್ಳಿಗೆ ಸಮೀಪವಿರುವಂಥ ದಟ್ಟ ಕಾನನದ ನಡುವೆ ನೂರಾರು ವರ್ಷಗಳ ಹಿಂದೆ ನಡೆದ ಘಟನೆ ಇದು. ದಟ್ಟವಾದ ಅರಣ್ಯದ ಬೆಟ್ಟಗಳ ನಡುವೆ ತುಂಬಿ ಹರಿತಾ ಇದ್ದಂಥ ಹೊಳೆ ಜಲಪಾತವನ್ನು ಉಂಟು ಮಾಡಿತ್ತು. ಇಲ್ಲಿನ ಕಾಡು, ಕಣುವೆ, ಬೆಟ್ಟ ಗುಡ್ಡದ ನಡುವೆ ಮನೆಯೊಂದನ್ನು ಕಟ್ಕೊಂಡು ವಾಸ ಮಾಡೋದಕ್ಕೆ ಆರಂಭಿಸಿದವನು ಒಬ್ಬ ಗೌಡ. ಅವನಿಗೊಂದು ಸಂಸಾರ, ಮಕ್ಕಳು ಮರಿ ಆಗುತ್ತಾ ಕುಟುಂಬ ವಿಸ್ತಾರ ಆಗ್ತಾ ಹೋಯಿತು. ಆ ಸುತ್ತಲಿನ ಊರಿಗೆಲ್ಲ ಅವನೇ ಪಾಳೆಗಾರ. ಆ ಗೌಡನಿಗೆ ಸಹಾಯಕರು ಬೇಡವಾ? ಹಾಗಾಗಿ ದೂರದ ಮಲೆನಾಡಿನಿಂದ ದೀವರು ಎನ್ನುವಂತಹ ಒಂದು ಜನಾಂಗದ ಒಂದು ಕುಟುಂಬವನ್ನು ಆತ ಕರೆಸ್ಕೊಳ್ತಾನೆ. ಅಲ್ಲಿ ಉಳಿಯೋದಕ್ಕೆ ಅವರಿಗೆ ವ್ಯವಸ್ಥೆ ಮಾಡಿಕೊಡ್ತಾನೆ. ಈ ದೀವರು ಅನ್ನುವಂಥ ಜನಾಂಗ ಅವತ್ತಿನ ಕಾಲಕ್ಕೆ ಬೈನೆ ಮರದಿಂದ ಸೇಂದಿ ಇಳಿಸುವ ಕಸುಬನ್ನು ಮಾಡ್ತಾ ಬೇಟೆ, ಕೃಷಿ ಇದರಲ್ಲಿ ನುರಿತವರಾಗಿದ್ದರು. ಹಸೆ ಚಿತ್ತಾರದಂತಹ ಸಾಂಸ್ಕೃತಿಕವಾಗಿ ಸಮೃದ್ಧವಾದಂಥ ತಾಯ್ಕಟ್ಟಿನ ನೆಲಮೂಲದ ಸಂಸ್ಕೃತಿಯ ಜನಾಂಗ ಅದು.
ಗೌಡ ತನಗೆ ಸಹಾಯ ಮಾಡೋದಕ್ಕಾಗಿ ಪಾಲೆಯರು ಅನ್ನುವಂಥ ದಲಿತ ಜನಾಂಗದ ಕುಟುಂಬವೊಂದನ್ನು ಕರ್ಕೊಂಡ್ಬಂದಿದ್ದ. ಈ ತೋಟ ಗದ್ದೆಯ ಕೆಲಸಗಳನ್ನು ಈ ಪಾಲೆಯರು ನೋಡ್ಕೊಳ್ತಾ ಇದ್ದರೆ, ದೀವರು ಸೇಂದಿ ಇಳಿಸ್ಕೊಡ್ತಾ ಗೌಡನ ವ್ಯವಹಾರದಲ್ಲಿ ಸಹಾಯಕರಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಇದರಿಂದಾಗಿ ಗೌಡ ಕೋವಿ ಹೆಗಲ ಮೇಲೆ ಹಾಕ್ಕೊಂಡು ಬೆಟ್ಟ ಗುಡ್ಡ ಅಲಿಯುತ್ತಾ, ಕಾಡು ಪ್ರಾಣಿಗಳನ್ನು ಬೇಟೆಯಾಡ್ತಾ, ಸೇಂದಿ ಸರಾಯಿಯನ್ನು ಕುಡಿತಾ ನಿಜವಾದ ಪಾಳೆಗಾರನಂತೆಯೇ ಗೌಡ ಬದುಕಲಾರಂಭಿಸ್ತಾನೆ. ವರ್ಷಗಳು ಉರುಳಿದ ಹಾಗೆ ಮನೆಯೂ ಬೆಳೀತಾ ಹೋಯಿತು. ಮನೆ ಬೆಳೀತಾ ಊರು ಕೂಡ ಬೆಳೆಯಲಾರಂಭಿಸಿತು. ದೀವರ ಒಂದು ಸಣ್ಣ ಕೇರಿಯು ಕೂಡ ಬೆಳೀತಾ ಹೋಯಿತು. ಊರಿನ ಗೌಡರು ಬೆಟ್ಟದ ಕಣಿವೆಯಲ್ಲಿ ಏಲಕ್ಕಿ ಭತ್ತ ಬೆಳೆದು ಕಣಜವನ್ನು ತುಂಬಿಸ್ಕೊಳ್ತಾ ಬಂದರೆ, ಊರಿನ ಉಳಿದ ಜಾಗದಲ್ಲಿ ದೀವರು ವ್ಯವಸಾಯವನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಈ ದೀವರು ಶ್ರಮಜೀವಿಗಳು. ಸಂಸಾರಕ್ಕಾಗಿ ಗಂಡ ಹೆಂಡತಿ ಮಕ್ಕಳೆಲ್ಲ ದುಡಿತಾ ಇದ್ರು. ಕೆಲಸದ ಮಧ್ಯ ಹೆಂಗಸರು ಮೀನು ಹಿಡಿಯೋದು, ಏಡಿ ಹಿಡಿಯುವುದು, ಗಂಡಸರು ಬೇಟೆಯಾಡೋದನ್ನು ಮಾಡ್ತಾಯಿದ್ರು. ಹಾಗಾಗಿ ಅವರಿಗೆ ಯಾವಾಗಲೂ ಕೂಡ ಪುಷ್ಕಳವಾದಂಥ ಆಹಾರ ಸಾಕಷ್ಟು ಪ್ರಮಾಣದಲ್ಲಿ ಸಿಗ್ತಾ ಇತ್ತು. ಮೀನು ಮಾಂಸವನ್ನು ಒಣಗಿಸಿ ಸಂಡಿಗೆ ಮಾಡಿ ಮಳೆಗಾಲದಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ರು. ದುಡಿಮೆ ಹಾಗೂ ನೆಮ್ಮದಿಯ ಜೀವನದಿಂದ ಯಾವುದೇ ರೋಗ ರುಜಿನಗಳಿಲ್ಲದೇ ದೃಢಕಾಯ ಶರೀರವನ್ನು ಹೊಂದಿದಂಥ ದೀವರ ಹೆಂಗಸರು ಮೈ ಕೈ ತುಂಬಿಕೊಂಡು ಆಕರ್ಷಕವಾಗಿ ಸುಂದರಿಯರಾಗಿ ಕಾಣಿಸ್ತಾ ಇದ್ರು. ಹೀಗೆ ನಿಧಾನಕ್ಕೆ ಹಗಲಿರುಳು ತಮ್ಮ ಶ್ರಮದಿಂದಾಗಿ ದೀವರ ತೋಟಗಳು ಕಂಗೊಳಿಸಲಾರಂಭಿಸಿತು. ಇನ್ನೇನು ಬೇಕು ಊರಿನ ಶ್ರೀಮಂತ ಗೌಡನಿಗೆ ಕಣ್ಕುಕ್ಕೋದಕ್ಕೆ? ಆತನಿಗೆ ಇವರ ಹೆಣ್ಣಿನ ಮೇಲೆ, ಇವರ ತೋಟದ ಮೇಲೆ ಹೊಟ್ಟೆ ಕಿಚ್ಚು ಬರೋದಕ್ಕೆ ಆರಂಭ ಆಯಿತು. ದೃಢಕಾಯದವರು, ಆಕರ್ಷಕ ಮೈಕಟ್ಟನ್ನು ಹೊಂದಿದಂಥ ದೀವರ ಹೆಣ್ಣು ಮಕ್ಕಳ ಮೇಲೆ ಈ ಗೌಡರ ಕಣ್ಣು ಬೀಳುತ್ತೆ. ಆದರೆ ಅವರ ಹರಿತವಾದ ಬೈನೆ ಕೂದಲು ಹಾಗೂ ಮುಂಡಗತ್ತಿಯನ್ನು ನೋಡಿ ಅವರು ಹಿಂಜರಿತಾರೆ. ಅವರನ್ನೆಲ್ಲ ಊರು ಬಿಡಿಸಿ ಅವರ ತೋಟಗದ್ದೆಗಳನ್ನು ತಮ್ಮದಾಗಿಸ್ಕೊಳ್ಳೋದಕ್ಕೆ ಹಲವಾರು ಉಪಾಯಗಳನ್ನು ಹೂಡಿದ್ರು. ಆದರೆ ಅವ್ಯಾವು ಕೂಡ ಸಫಲ ಆಗಲಿಲ್ಲ.
ಈ ಹೊಟ್ಟೆ ಕಿಚ್ಚು ದ್ವೇಷಕ್ಕೆ ತಿರುಗತ್ತೆ. ದ್ವೇಷದ ಕಿಡಿ ಜ್ವಾಲೆಯಾಗಿ ಉರಿಯೋದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ಗುಟ್ಟಾಗಿ ಗೌಡ್ರೆಲ್ಲ ಒಂದು ಕಡೆ ಸಭೆ ಸೇರಿದರು. ದೀವರ ಮಕ್ಕಳನ್ನು ಮುಗಿಸುವ ಬಗ್ಗೆ ಚರ್ಚೆಯಾಗತ್ತೆ, ಅದಕ್ಕೆ ಯೋಜನೆಯೂ ಕೂಡ ಸಿದ್ಧವಾಗತ್ತೆ. ಆ ದಿನ ಬೆಳಗ್ಗೆ ಊರಿನ ಗೌಡರು ಸಮೀಪದಲ್ಲಿರುವಂಥ ಮಾರ್ಯನ ಕುಂಬ್ರಿಗೆ ಒಂದು ಬಲವಾದಂಥ ಹಂದಿ ಬಂದಿದೆ, ಎಂಟಾಳು ಹೊರೆ ಇರ್ಬೋದು, ಅದರ ಹೆಜ್ಜೆಯ ಗುರುತು ನೋಡಿದ್ರೆ ಕೋಣದ ಗೊರಸಿದ್ದಾಗಿದೆ ಅನ್ನುವಂಥ ಸುದ್ದಿಯನ್ನು ದೀವರ ಕೇರಿಗೆ ಹಬ್ಬಿಸಿದರು. ಮುಂಚೆನೆ ಬೇಟೆ ಮಾಂಸ ಅಂದರೆ ಸಾಕು ಮುಂದಿರ್ತಾ ಇದ್ದಂಥ ದೀವರ ಗಂಡಸರೆಲ್ಲ ಬೇಟೆಗೆ ಹೊರಡೋಕೆ ಸಿದ್ಧ ಆಗ್ತಾರೆ. ಕಾಡು ಸೋಸೋದಕ್ಕೆ ಜನ ಸಾಲೋದಿಲ್ಲ ಅಂತೇಳಿ ಊರಿನ ಎಲ್ಲ ಗಂಡು ಮಕ್ಕಳು, ಚಿಕ್ಕ ಮಕ್ಕಳನ್ನು ಕೂಡ ಬಿಡದೇನೆ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಾರೆ. ಎಂಟಾಳು ಹೊರೆಯ ಹಂದಿ ಏನಿಲ್ಲ ಅಂತ ಅಂದರೂ 10 ಮಣ ಮಾಂಸ ಸಿಗತ್ತೆ, ಒಂದೊಂದು ಪಾಲಿಗೆ ಎರಡೆರಡು ಸೇರು ಅಂತಂದರೆ ಯಾಕೆ ಮಕ್ಕಳು ಮರಿ ಬಿಡಬೇಕು ಅಂತೇಳಿ ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಕರ್ಕೊಂಡು ದೀವರ ಗಂಡಸರು ಹೊರಡ್ತಾರೆ. ಇತ್ತ ಕಡೆ ಗೌಡರ ಮನೆಯಲ್ಲೂ ಕೂಡ ಕೇಪಿನ ಕೋವಿ ಇತ್ತು. ಅವರೆಲ್ಲ ಘಾಟು ತುಂಬಿಸಿದ ಕೋವಿ ಹಿಡಿದು ಮುಂದೆ ದೊಡ್ಡ ಅಬ್ಬಿಯ ಕಡೆ ಹೋಗಿ ಅಲ್ಲಲ್ಲಿ ನಿಗದಿಯಾದಂಥ ಗಡಿಯಲ್ಲಿ ಕೂರೋದು ಅಂತೇಳಿ ನಿಗದಿಗೊಳಿಸ್ಕೊಂಡ್ರು. ದೀವರ ಮಕ್ಕಳೆಲ್ಲ ಕತ್ತಿ ಹಿಡಿದು ಮಾರ್ಯನ ಕುಂಬಿಯ ನೆತ್ತಿಯ ಕಡೆಯಿಂದ ಹಂದಿ ಏಳಿಸೋದು ಅಂತ ನಿರ್ಧಾರ ಆಯಿತು. ಅವರ ಮಕ್ಕಳು ಕೂಡ ಅವರನ್ನು ಹಿಂಬಾಲಿಸಿದ್ರು. ಗೌಡರ ಇನ್ನೊಂದು ಗುಂಪು ಒಂದೆರಡು ಕೋವಿ ಹಿಡಿದು ಮಕ್ಕಳನ್ನು ಕರ್ಕೊಂಡು ಹಂಚಿನ ಅನಾಲ್ ಕಡೆಯಿಂದ ಕಾಡು ನುಗ್ಗಿ ಅಬ್ಬಿಯ ಅಂದರೆ ಜಲಪಾತದ ದಿಕ್ಕಿನ ಕಡೆಗೆ ಹೋದರು. ಆ ಕಡೆ ಕಾಡೆಬ್ಬಿಸುವಾಗ ಹಂದಿ ಏನಾದರೂ ಅಡ್ಡ ತಿರುಗಿದರೆ ಈ ಕಡೆ ಓಡತ್ತೆ, ಹಾಗೆ ಓಡಿದಾಗ ಗುಂಡಿಕ್ತೀವಿ ಅಂತೇಳಿ ದೀವ್ರಿಗೆ ಹೇಳಿದ್ರು. ಆದರೆ ಆ ಕಾಡಿನಲ್ಲಿ ಹಂದಿಯೇ ಇರಲಿಲ್ಲ. ಪಾಪ ಈ ವಿಷಯ ದೀವರು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಎಲ್ಲವೂ ಕೂಡ ಗುಟ್ಟಾಗಿಯೇ ನಡೀತಾ ಇತ್ತು. ಎಲ್ಲವೂ ಕೂಡ ಯೋಜನೆಯಂತೆಯೇ ನಡೆಯೋದಕ್ಕಾರಂಭ ಆದವು. ಮಾರ್ಯನ ಕುಂಬ್ರಿಯ ಕಡೆಯಿಂದ ಕಾಡು ಹೊಕ್ಕು ದೀವರ ಪಡೆ ಬೊಬ್ಬೆ ಹಾಕ್ತಾ ಟೊಳ್ಳು ಮರ ಬೈನೆ ದಬ್ಬಲುಗಳಿಗೆ ದೊಣ್ಣೆಯಿಂದ ಬಡಿತಾ ಸದ್ದು ಮಾಡ್ತಾ ಅಬ್ಬಿಯ ದಿಕ್ಕಿನಲ್ಲಿ ಇಳಿಮುಖವಾಗಿ ಅರ್ಧ ದೂರ ಬಂದಿತ್ತು.
ಹಿಂದುಗಡೆಗೆ ಹಂಚಿನ ಹನಾಲು ಕಡಿನ ಕಡೆಯಿಂದಲೂ ಕೂಡ ಬೊಬ್ಬೆ ಕೇಳಿ ಬರ್ತಾಯಿತು. ಆ ಕಡೆಯಿಂದ ಗುಂಡಿನ ಸದ್ದಾಯಿತು. ಎಲ್ರಿಗೂ ಕೂಡ ಖುಷಿ ಆಯಿತು. ಹಂದಿಗೆ ಗುಂಡು ಬಡಿದಿದೆ, ಹಂದಿ ಸತ್ತಿರಬೇಕು ಅಂತ. ಆದರೆ ಅಷ್ಟರಲ್ಲಿ ಜೋರಾದ ಬೊಬ್ಬೆ ಕೇಳಕ್ಕೆ ಶುರುವಾಗತ್ತೆ. ಹಂದಿಗೆ ಗುಂಡು ಬಡಿದಿದೆ, ಕೆರಳಿದ ಹಂದಿ ಆ ಕಡೆಯಿಂದ ಓಡಿ ಬರ್ತಾ ಇದೆ, ಎಲ್ಲರೂ ಓಡಿ ಓಡಿ ಅನ್ನುವಂಥ ಜೋರಾದ ಕೂಗು ದೀವರ ಕಿವಿಗೆ ಬೀಳತ್ತೆ. ಕಾಡಿನ ನಡುವೆ ಸಿಲುಕಿಕೊಂಡಿದ್ದಂಥ ದೀವರ ಮಕ್ಕಳ ಗುಂಪು ಬೆಚ್ಚಿ ಬೆವರತ್ತೆ. ಬೇಟೆ ಆಡೋದ್ರಲ್ಲಿ ನಿಸ್ಸೀಮರಾಗಿದ್ದಂಥ ದೀವರು ಹಂದಿಗೆ ಗುಂಡು ತಗಲಿ ಗಾಯಗೊಂಡಂಥ ಹಂದಿ ಬರ್ತಾ ಇದೆ ಅಂತೇಳಿ ಭಯ ಬಿದ್ದುದು ಯಾಕೆ ಅಂತಂದರೆ, ಒಂದು ತಿಂಗಳ ಹಿಂದಷ್ಟೇ ಜೇಡಗದ್ದೆಯ ಬೇಟೆಗಾರನೊಬ್ಬ ಕೆರಳದಂಥ ಹಂದಿಯ ದಾಳಿಗೆ ಸಿಲುಕಿ ಭೀಕರವಾಗಿ ಸಾವನ್ನು ಕಂಡಿದ್ದ. ಆ ಹಂದಿ ಕೋರೆಯಿಂದ ಆತನ ತೊಡೆಯನ್ನು ಸಿಗದು ಹಾಕಿತ್ತು. ಹೊಟ್ಟೆಯ ಭಾಗಕ್ಕೆ ಕೋರೆ ನೆಟ್ಟು ಅವನನ್ನು ಮೇಲಕ್ಕೆತ್ತಿ ಕೊಡದು ಹಾಕಿತ್ತು. ಕರುಳೆಲ್ಲ ಚೆಲ್ಲಾಡಿ ಆತ ರಕ್ತದ ಮಡುವಿನಲ್ಲಿ ಬಿದ್ದು ಪ್ರಾಣ ಕಳ್ಕೊಂಡಿದ್ದ. ಹಾಗಾಗಿ ಹಂದಿಯ ದಾಳಿಯಿಂದ ಪಾರಾಗೋದಕ್ಕೆ ಗುಂಪು ಮಕ್ಕಳ ಮರಿಗಳನ್ನು ಎಳೆದುಕೊಂಡು ಕಾಡು ಮುಳ್ಳು ಅನ್ನೋದೇನೆ ಉಸಿರು ಕಟ್ಟಿ ಓಡೋದಕ್ಕಾರಂಭ ಮಾಡಿದ್ರು. ಓಡಿ ಓಡಿ ಹಿಂದಿನಿಂದ ಕೂಗು ಕೇಳಿ ಬರ್ತಾನೇ ಇತ್ತು. ಎಡಕ್ಕೆ ತಿರುಗಿ ದಿಣ್ಣೆ ಹತ್ತಿ ಇಳಿಮುಖವಾಗಿ ಜಲಪಾತ ಕಡೆನೇ ಓಡಿ. ಹೀಗೆ ಗುಂಪಿನ ನಿರ್ದೇಶನದಂತೆಯೇ ಮುಂದೆ ದೀವರೆಲ್ಲರೂ ಕೂಡ ಓಡೋದಕ್ಕೆ ಶುರು ಮಾಡ್ತಾರೆ. ಆದರೆ ತಾವು ಸಾವಿನ ಕಡೆಗೆ ಸಾಕ್ತಾ ಇದ್ದೀವಿ ಅನ್ನಂಥ ಅರಿವು ಆ ದೀವರ ಮಕ್ಕಳು ಯಾರಿಗೂ ಕೂಡ ಇರಲಿಲ್ಲ. ಆ ದಿಣ್ಣೆಯ ಅಂಚಿನಲ್ಲಿ ಇಳಿಮುಖವಾಗಿ ಓಡೋದಕ್ಕೆ ಶುರು ಮಾಡಿದ್ರು. ಇನ್ನು ಸ್ವಲ್ಪವೇ ದೂರ ಜಲಪಾತದ ಎಡಬದಿಯಲ್ಲಿ ಸುಮಾರು 40 ಅಡಿ ಎತ್ತರದ ಬಂಡೆ. ಗುಂಪು ಇನ್ನೊಂದು 20 ಮಾರು ಓಡಿದ್ರೆ ಆ ಬಂಡೆಯ ತುದಿ ತಲುಪತ್ತೆ. ಅದರ ಕೆಳಗೆ ಪ್ರಪಾತದ ಜಲಪಾತ. ಹಿಂದಿನಿಂದ ಕೆರಳಿದ ಹಂದಿ ಬರ್ತಾ ಇರೋದ್ರಿಂದ ಅವರೆಲ್ಲರೂ ಕೂಡ ಬಂಡೆ ಇನ್ನೆರಡು ಮಾರು ಇದೆ ಅನ್ನುವಾಗ ಒಂದು ಒಂಟಿ ಹೊನ್ನೆ ಮರ ದೊಡ್ಡದಾಗಿ ಬೆಳೆದು ನಿಂತಿದೆ. ಓಡಿ ಓಡಿ ಆ ಮರ ಹತ್ಕೊಳ್ಳಿ ಅಂತೇಳಿ ಹಿಂದಿನಿಂದ ಬರ್ತಾ ಇದ್ದಂಥ ಗುಂಪು ಕೂಗಿ ಹೇಳ್ತು. ಎಲ್ಲರೂ ಕೂಡ ಬೇರೆ ದಾರಿ ಇಲ್ದೇನೆ ಎದ್ದೆವೋ ಬಿದ್ದೆವೋ ಅಂತೇಳಿ ಮರ ಏರಕ್ಕೆ ತೊಡಗಿದ್ರು. ಮಕ್ಕಳನ್ನು ದೊಡ್ಡವರು ತಮ್ಮ ಸೊಂಟದ ಒಡ್ಯಾಣ ಹಿಡಿದುಕೊಳ್ಳುವಂತೆ ಹೇಳಿ ಸರಸರ ಮರ ಏರಿ ಕೂತ್ಕೊಂಡ್ರು. ನೋಡ್ತಾ ಇದ್ದ ಹಾಗೆ ಇಡೀ ಗುಂಪು ಮರವೇರಿ ಕೊಂಬೆಗಳ ಮೇಲೆ ಕೂತ್ಕೊಳ್ತು.
ಆಗ ನಡೀತು ನೋಡಿ ಒಂದು ಘಟನೆ. ಆಗ ಪೊದೆಗಳ ಮರೆಯಿಂದ ಒಬ್ಬ ಕೊಡಲಿ ಹಿಡಿದು ಹೊರಬಂದ. ಅವನು ಮರದೆಡೆಗೆ ನಡೆದು ಬಂದವನೇ. ಮೇಲಿದ್ದವರು ಭಯ ಕಾತರದಿಂದ ಹಂದಿ ಬರತ್ತೇನೋ ನೋಡ್ತಾ ಇದ್ರೆ ಆತ ಮರದ ಕಾಂಡಕ್ಕೆ ಮೇಲ್ತುದಿಯಿಂದ ಬಿರುಸಾಗಿ ನಾಲ್ಕು ಏಟನ್ನು ಹಾಕಿದ. ಅವನು ಬೆಳಗ್ಗೇನೆ ಬಂದು ಆ ಕಾಂಡಕ್ಕೆ ಜಲಪಾತದ ಕಡೆ ಬಾಗತೊಡಗುವ ಹಾಗೆ ಒಳಹೊಡೆತವನ್ನು ಕೊಟ್ಟಿದ್ದ. ಕೊಂಬೆಯ ಮೇಲೆ ಕುಳಿತವರೆಲ್ಲ ಬೀಸಿ ಒಗೆದಂತೆ ರಾತ್ರಿಯ ಮಳೆಯ ಅಬ್ಬರದಿಂದ ಧುಮ್ಮಿಕ್ತಾ ಇದ್ದಂಥ ಜಲಪಾತದ ನೀರಿನ ಪ್ರವಾಹಕ್ಕೆ ಬಿದ್ದರು. ಮೃತ್ಯು ಒಬ್ಬರನ್ನು ಬಿಡದಂತೆ ಸೆಳೆದೊಯ್ತು. ಎಲ್ಲೆಡೆ ಚದುರಿ ಹೋಗಿದ್ದವರು ಕೆಲವೇ ನಿಮಿಷಗಳಲ್ಲಿ ಜಲಪಾತದ ಪ್ರಪಾತದಲ್ಲಿ ತೇಲಿ ಹೋಗಿದ್ರು. ತಮ್ಮೊಂದಿಗೆ ಬಂದ ಎದುರಾಳಿ ಜಾತಿಯವರು ಒಬ್ಬರು ಉಳಿದಿರಲಿಲ್ಲ. ಆದರೆ ಅವರು ಬೆಳಗ್ಗೆ ಬಸಿದು ಕೊಟ್ಟಿದ್ದಂಥ ಸೇಂದಿ ಹಾಗೇ ಇತ್ತು. ಯೋಜನೆ ಕಾರ್ಯಗತ ಆಗಿದ್ದರಿಂದ ಅವರೆಲ್ಲ ಒಂದು ರೀತಿ ದಿಗ್ಭ್ರಮೆಗೆ ಒಳಗಾಗಿದ್ರು. ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಸೇಂದಿ ಕುಡಿದ್ರು, ಬುತ್ತಿ ಬಿಚ್ಚಿ ಊಟ ಮಾಡಿದ್ರು. ದ್ವೇಷದ ಜ್ವಾಲೆ ಆರಿ ಹೋಗಿತ್ತು. ವಿಜಯ ಯಾತ್ರೆಯಲ್ಲಿ ಭಾಗವಹಿಸಿದವರ ಹಾಗೆ ಊರ ದಾರಿಯಲ್ಲಿ ನಡೆಯೋದಕ್ಕಾರಂಭ ಮಾಡಿದ್ರು. ಇನ್ನಮ್ಮನ್ನು ಕೇಳೋರು ಯಾರೂ ಇಲ್ಲ, ಅವರ ಆಸ್ತಿ ಹೆಣ್ಣುಗಳು ಎಲ್ಲ ನಮ್ಮವೇ ಎನ್ನುತ್ತಾ ಊರು ತಲುಪಿದ್ರು. ತಮಗೆ ಎದುರಾಳಿಗಳಾಗಿದ್ದಂತಹ ದೀವರ ಗಂಡು ಸಂತಾನವನ್ನೇ ನಿರ್ಮೂಲನೆ ಮಾಡಿದೆವು ಅನ್ನುವಂಥ ಖುಷಿಯಲ್ಲಿ ಅವರು ಗಂಡಸರಿಲ್ಲದ ದೀವರ ಮನೆಗಳಿಗೆ ನುಗ್ಗಿದ್ರು. ಆದರೆ ಅಲ್ಲಿ ನೋಡ್ತಾರೆ, ತೊಟ್ಟಿಲಲ್ಲಿ ಮಲಗಿ ಕಿಲಕಿಲ ನಗ್ತಾ ಇರುವಂಥ ಗಂಡು ಮಕ್ಕಳನ್ನು, ಅಂದರೆ ಗಂಡು ಕೂಸುಗಳನ್ನು. ಮತ್ತೆ ಅವರೊಳಗಿನ ಕ್ರೌರ್ಯ ಜಾಗೃತ ಆಯಿತು. ತೂಗ್ತಾ ಇದ್ದಂಥ ತೊಟ್ಟಿಲುಗಳನ್ನು ಕೆಳಗಿಳಿಸಿ ತಲೆ ಮೇಲೆ ಹೊತ್ಕೊಂಡು ಕೃತ್ತಿಕಾ ಮಳೆ ಸಂಜೆಯಾಗ್ತಾ ಇದ್ದ ಹಾಗೆ ಧೋ ಅಂತ ಸುರಿಯೋದಕ್ಕೆ ಆರಂಭ ಆಗಿತ್ತು. ಮೇಲಿನ ದೊಡ್ಡ ಅಬ್ಬಿಗೆ ಬಳಸಿ ಹೋಗಬೇಕಾಗಿದ್ದರಿಂದ ಕೆಳಗಿನ ಸಣ್ಣ ಅಬ್ಬಿಯ ಅಂದರೆ ಜಲಪಾತವನ್ನು ತಲುಪುವ ದಾರಿ ಅವರಿಗೆ ಹತ್ತಿರ ಆಗಿತ್ತು. ಹಾಗಾಗಿ ಆ ಸುರಿಯುವ ಮಳೆಯಲ್ಲಿ ತೊಟ್ಟಿಲುಗಳನ್ನು ಹೊತ್ತು ನಡೆದಂಥ ಅವರು ಹೊಳೆಯಲ್ಲಿನ ಪ್ರವಾಹ ಭಯಂಕರವಾಗಿತ್ತು. ಆ ಚಿಕ್ಕ ಜಲಪಾತದ ಬಳಿ ಬಂದಂಥ ಅವರು ಒಂದೊಂದೇ ತೊಟ್ಟಿಲುಗಳನ್ನು ಆ ಪ್ರಪಾತದಲ್ಲಿ ತೇಲಿ ಬಿಟ್ಟು ನಿಟ್ಟುಸಿರುಗೆರೆದರು.
ಹೀಗೆ ದೀವರ ಮಕ್ಕಳನ್ನು ದೊಡ್ಡ ಜಲಪಾತದಲ್ಲಿ ಮುಳುಗಿಸಿದ್ರೆ ತೊಟ್ಟಿಲಲ್ಲಿ ಆಟ ಆಡ್ತಾ ಇದ್ದಂಥ ಚಿಕ್ಕ ಕಂದಮ್ಮಗಳನ್ನು ತೊಟ್ಟಿಲು ಸಮೇತ ಚಿಕ್ಕ ಜಲಪಾತದಲ್ಲಿ ತೇಲಿ ಬಿಡ್ತಾರೆ. ಹೀಗಾಗಿ ಒಂದು ಜಲಪಾತಕ್ಕೆ ದೀವರ ಮಕ್ಕಳ ಅಬ್ಬಿ ಅಂತಲೂ, ಇನ್ನೊಂದು ಜಲಪಾತಕ್ಕೆ ತೊಟ್ಟಿಲು ಅಬ್ಬಿ ಅನ್ನುವಂಥ ಹೆಸರು ಬಂತು. ಈ ಐತಿಹ್ಯವನ್ನು ದೀವರ ಮಕ್ಕಳ ಅಬ್ಬಿ ಒಂದು ಐತಿಹ್ಯ ಅಂತೇಳಿ ನಾಗರಾಜ್ ಹಾಡ್ಲಹಳ್ಳಿಯವರು ಎನ್ ಹುಚ್ಚಪ್ಪ ಮಾಸ್ತರ ಕುಗ್ವೆ ಹಾಗೂ ಎನ್ ಶಿವಾನಂದ ಕುಗ್ವೆ ಅವರು ಸಂಪಾದಿಸಿರುವಂಥ ಮಲೆನಾಡಿನ ಹಳೆಪೈಕರು ಅನ್ನುವಂಥ ಕೃತಿಯಲ್ಲಿ ದಾಖಲಿಸ್ತಾ ಹೋಗ್ತಾರೆ. ಸ್ನೇಹಿತರೆ, ಹೇಗೆ ಹೆಣ್ಣು ಮತ್ತು ಮಣ್ಣಿಗಾಗಿ ಒಂದು ಇಡೀ ಜನಾಂಗವನ್ನು, ಆ ಊರಲ್ಲಿದ್ದಂಥ ದೀವರನ್ನು ಹೇಗೆ ಆ ಊರಿನ ಗೌಡರು ಇಲ್ಲದಂತ ಆಗಿಸಿದ್ರು ಅನ್ನೋದನ್ನು ಈ ಒಂದು ಐತಿಹ್ಯ ನಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಎಲ್ರಿಗೂ ಕೂಡ ಧನ್ಯವಾದಗಳು.